Centre of Indian Trade Unions ವರ್ಗ ಮತ್ತು ವೀರ್ಯ ಅಟ್ಯಾಚ್ಮೆಂಟ್ ಕಾರ್ಮಿಕರ ಸಂಘ ಮಾಲೂರು 81 ಕಾರ್ಮಿಕರ ಕುಟುಂಬ ಸಮೇತ 21 ಆಗಸ್ಟ್ 2025 ಕಂಪನಿ ಮುಚ್ಚುವುದನ್ನು ವಿರೋಧಿಸಿ ಉಪವಾಸ ಸತ್ಯಾಗ್ರಹ. ವರ್ಗ ಕಂಪನಿ ಮುಚ್ಚುವುದನ್ನು ವಿರೋಧಿಸಿ ಕಾರ್ಮಿಕರ ಬೃಹತ್ ಮೆರವಣಿಗೆ. 81 ಜನ ವರ್ಗ ಕಾರ್ಮಿಕರಿಗೆ ನಿರಂತರ ಪರಿಶ್ರಮದಿಂದಾಗಿ ಆಡಳಿತ ಮಂಡಳಿಯ ಪ್ರದೇಶದಲ್ಲಿ ಇನ್ನೂ ಎರಡು ಕಾರ್ಖಾನೆಗಳನ್ನು ತೆರೆಯಲು ಮತ್ತು ಉತ್ತಮ ಲಾಭವನ್ನು ಗಳಿಸಲು ಸಾಧ್ಯವಾಯಿತು. ಆದರೆ 2019ರಿಂದ ಬಾಕಿ ಇರುವ ಸರಿಯಾದ ವೇತನವನ್ನು ಕಾರ್ಮಿಕರು ಕೇಳುತ್ತಿರುವುದರಿಂದ ಆಡಳಿತ ಮಂಡಳಿಯು ಆಗಸ್ಟ್ 21, 2025ರಿಂದ ವರ್ಗ ಅಟ್ಯಾಚ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ ಅನ್ನ ಮುಚ್ಚಲು ನಿರ್ಧರಿಸಿರುವುದು ದುರದೃಷ್ಟಕರ. ಇದರಿಂದಾಗಿ ಕಾರ್ಮಿಕರು ಕೆಲಸವಿಲ್ಲದೆ ಮತ್ತು ಅಂತಿಮವಾಗಿ ಅವರ ಕುಟುಂಬಗಳು ತಮ್ಮ ದೈನಂದಿನ ಜೀವನ ಉಪಯೋಗಕ್ಕಾಗಿ ಬಳಲುತ್ತಿದ್ದಾರೆ. ಹೀಗಾಗಿ ಆಡಳಿತ ಮಂಡಳಿಯು ಕಾರ್ಮಿಕ ವರ್ಗದ ವಿರುದ್ಧ ಸಂಪೂರ್ಣವಾಗಿ ಹೋರಾಡುತ್ತಿದೆ ಮತ್ತು ಅವರ ನಿರ್ಧಾರ ಕಾನೂನು ಬಾಹಿರವಾಗಿದೆ ಎಂಬುದು ಸ್ಪಷ್ಟವಾಗಿದೆ. ವೀರ್ಯ ಅಟ್ಯಾಚ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಕಡಿಮೆ ವೇತನಕ್ಕಾಗಿ ಗುತ್ತಿಗೆ ಮತ್ತು ಸ್ಥಿರ ಅವಧಿಯ ಕಾರ್ಮಿಕರಿಂದ ಕೆಲಸ ಮಾಡಿಸುವ ಏಕೈಕ ಉದ್ದೇಶದಿಂದ ಇದನ್ನು ಮಾಡಲಾಗಿದೆ. ಈ ಮಧ್ಯೆ ಆಡಳಿತ ಮಂಡಳಿಯು 2019ರಿಂದ ಬಾಕಿ ಉಳಿದಿರುವ 8-9 ಕೋಟಿ ರೂಪಾಯಿಗಳ ವೇತನ ಹೆಚ್ಚಳವನ್ನು ಇತ್ಯರ್ಥಪಡಿಸಲು 2P curd ವಿದ್ಯಾರ್ಥಿಗೆ ಮುಂದಾಯಿತು. ಈ ಸಂದರ್ಭದಲ್ಲಿ ಡಿಎಚ್ಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜಣ್ಣ, ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಸೂರ್ಯನಾರಾಯಣ್, ಸಿಪಿಐಎಂ ಕಾರ್ಯದರ್ಶಿ ತಾಲೂಕು ಅಶೋಕ್, ಸಿಡಬ್ಲ್ಯೂಎಫ್ಐ ತಾಲೂಕಾಧ್ಯಕ್ಷರು ಸತೀಶ್ ಕುಮಾರ್, ಸಿಐಟಿಯು ಸಂಚಾಲಕರು ವೀರಭದ್ರ, ಕೆಪಿಆರ್ಎಸ್ ತಾಲೂಕಾ ಅಧ್ಯಕ್ಷರು ವೆಂಕಟೇಶಪ್ಪ ಇನ್ನಿತರರು ಭಾಗಿಯಾಗಿದ್ದರು. ಯಶೋಧಾ ಟಿ, ಮಾಲೂರು.
2 ಕೋಟಿ ಕೊಟ್ಟಿದ್ದಿದ್ರೆ ಇವತ್ತು 11 ವರ್ಷಗಳಲ್ಲಿ ಎಷ್ಟು ಕೋಟಿ ಜನಕ್ಕೆ ಉದ್ಯೋಗ ಸಿಗಬೇಕಾಗಿತ್ತು? 22 ಕೋಟಿ ಜನಕ್ಕೆ ಸಿಗಬೇಕಾಗಿತ್ತು. 22 ಕೋಟಿ ಅಲ್ಲ, ಕನಿಷ್ಠ 5 ಕೋಟಿ ಜನಕ್ಕೂ ಉದ್ಯೋಗ ಅವಕಾಶವನ್ನು ಕಲ್ಪಿಸಿಲ್ಲ. ನೀವು ಉದ್ಯೋಗ ಅವಕಾಶ ಕಲ್ಪಿಸಿದಿದ್ರೆ ಇವತ್ತು ಬೆಂಗಳೂರು ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿ ಹೋದಂತ ನಮ್ಮ ಯುವ ಜನತೆ ಏನು, ಯಾರು ಇಂಜಿನಿಯರ್ಗಳಾಗಿ, ಯಾರು ಡಿಗ್ರಿಗಳು ಮಾಡಿಕೊಂಡು ಕೆಲಸ ಸಿಗುತ್ತೆ ಅಂತೇಳಿ ಆಸೆಗಳನ್ನ ಇಟ್ಕೊಂಡು ಬೆಂಗಳೂರಿಗೆ ಹೋದಂತ ಜನ ಇವತ್ತು ನಮ್ಮೂರಿನ ಗೇಟ್ಗಳಲ್ಲಿ ದೊಡ್ಡ ದೊಡ್ಡ ಸ್ಟಾಲ್ಗಳನ್ನು ಹಾಕೊಂಡು ಮದುವೆಗೋಸ್ಕರ ಒಂದೆರಡು ವರ್ಷ ಇಟ್ಕೊಂಡು ಮದುವೆ ಮಾಡ್ಕೊಂಡು ಮತ್ತೆ ಈ ಸ್ಟಾಲನ್ನು ಮುಚ್ಚಿ ಇವತ್ತು ಅವ್ರು ಬಿಕಾರಿಗಳಾಗುವಂತ ಪರಿಸ್ಥಿತಿ. ನಿಮ್ಮ ಇಲ್ಲಿ ಯಾವುದೇ ಇರ್ತಕ್ಕಂಥ ಫ್ಯಾಕ್ಟರಿಗಳಲ್ಲಿ ಅವ್ನು 10,000 ಕೊಳ್ಳಿ, 15,000 ಕೊಳ್ಳಿ, ಹೋಗೋಣ ಅನ್ನೋಂಥ ಮನಸ್ಥಿತಿ ಬರ್ತಾ ಇರಲಿಲ್ಲ. ಅಭದ್ರತೆಯ ಇವತ್ತು ಕೆಲಸಗಳು, ಒಂದು ಭದ್ರತೆ ಇಲ್ಲ ಕಾರ್ಮಿಕರಿಗೆ. ಆ ರೀತಿಯಾದಂತ ಪರಿಸ್ಥಿತಿ ದೇಶದಲ್ಲಿದೆ. ಹಾಗಾಗಿನೇ ಇವತ್ತು ನಮ್ಮ ಕೋಲಾರ ಜಿಲ್ಲೆ ಅಂತ ಜಿಲ್ಲೆಯಲ್ಲಿ ಏನು ಕಳೆದ 20 ವರ್ಷಗಳಿಂದ ನಾವೇನ್ ಮಾತಾಡ್ತಾ ಇದ್ದೀವಿ ಕೋಲಾರ ಜಿಲ್ಲೆಯಲ್ಲಿ? ಕೋಲಾರ ಜಿಲ್ಲೆ ಕೃಷಿ ಪ್ರಧಾನವಾದಂತ ಜಿಲ್ಲೆ ಅಂತೇಳಿ ಮಾತಾಡ್ತಾ ಇದ್ವಿ. ಬೆಂಗಳೂರು ತುಂಬಾ ಹತ್ರ ಇದೆ, ತುಂಬಾ ದೊಡ್ಡ ಜನಸಂಖ್ಯೆ ಇದೆ. ನಾವು ಹಾಲು ಕರೆದ್ರು ಜೀವನ ನಡೆಯುತ್ತೆ, ಸೊಪ್ಪು ಬೆಳ್ಕೊಂಡ್ರು ಮಾರ್ಕೊಂಡು ಬಂದ್ರೆ ಜೀವನ ಆಗುತ್ತೆ, ಇನ್ನೇನು ತರಕಾರಿ ಬೆಳೆದ್ರೆ ಜೀವನ ಆಗ್ಬಿಡುತ್ತೆ ಅಂತ ಹೇಳಿ ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ವಿ. ಆದ್ರೆ ಇವತ್ತು ಆ ಪರಿಸ್ಥಿತಿ ಇದೆಯಾ? ಇಲ್ಲ. ರೈತರು ಹಾಲು ಕರೆದಂತ ರೈತರಿಗೆ ಅವ್ರಿಗೂ ಬೆಲೆ ಸಿಗ್ಲಿಲ್ಲ, ಸೊಪ್ಪು ಮಾರುವಂತ ತರಕಾರಿ ಮಾರುವಂತ ರೈತರಿಗೂ ಬೆಲೆ ಸಿಗ್ಲಿಲ್ಲ. ಹಾಗಾಗಿ ಅವರೆಲ್ಲ ಕೂಡ ವ್ಯವಸಾಯ ಇವತ್ತು ಹೆಂಡತಿ ಮಕ್ಕಳನ್ನ ರಕ್ಷಣೆ ಮಾಡೋದಿಲ್ಲ, ಕುಟುಂಬವನ್ನು ರಕ್ಷಣೆ ಮಾಡೋದಿಲ್ಲ ಅಂತ ಹೇಳಿ.
ನ್ಯಾಯ ಸಿಗಲೇಬೇಕು. ಕಾರ್ಮಿಕರ ನ್ಯಾಯಯುತ ಬೇಡಿಕೆಗಳು ಈಡೇರಲೇಬೇಕು. ಸಿಐಟಿಯು ಜಿಂದಾಬಾದ್. 81 ಕಾರ್ಮಿಕರ ಭವಿಷ್ಯ ಕಾಪಾಡಲೇಬೇಕು. 81 ಜನರ ಕಾರ್ಮಿಕರು ಈಚೆ ಹಾಕಿರುವ ವರ್ಗ ಮಾಲೀಕರಿಗೆ ಧಿಕ್ಕಾರ. 81 ಕಾರ್ಮಿಕರನ್ನು ಬೀದಿಗೆ ಹಾಕಿರುವಂತಹ ವರ್ಗ ಮಾಲೀಕರಿಗೆ ಧಿಕ್ಕಾರ. 81 ಕಾರ್ಮಿಕರನ್ನು ನಾಶ ಮಾಡಲಿಕ್ಕೆ ಹೊರಟಿರುವಂತಹ ವರ್ಗ ಮಾಲೀಕರಿಗೆ ಧಿಕ್ಕಾರ. ವರ್ಗ ಮ್ಯಾನೇಜ್ಮೆಂಟ್ಗೆ ಧಿಕ್ಕಾರ. ಸಿಐಟಿಯು ಜಿಂದಾಬಾದ್. ವರ್ಗ ಮಾಲೀಕರು ಈ ಕೂಡಲೇ ಮಾತುಕತೆಗೆ ಬರಲೇಬೇಕು. ಕಾರ್ಮಿಕರ ಜೊತೆ ವರ್ಗ ಮಾಲೀಕರು ಮಾತುಕತೆಗೆ ಬರಲೇಬೇಕು. ಸಿಐಟಿಯು ಜಿಂದಾಬಾದ್. ವರ್ಗ ಮಾಲೀಕರ ದೌರ್ಜನ್ಯಕ್ಕೆ ಧಿಕ್ಕಾರ. ವರ್ಗ ಮಾಲೀಕರ ಕಾರ್ಮಿಕರ ಮೇಲೆ ತರುವ ಶೋಷಣೆ ನಿಲ್ಲಲೇಬೇಕು. ಬೀದಿಗಿಳಿಸಿರುವಂತಹ ವರ್ಗ ಮಾಲೀಕರ ಮ್ಯಾನೇಜ್ಮೆಂಟ್ಗೆ ಧಿಕ್ಕಾರ. ಸಿಐಟಿಯು ಜಿಂದಾಬಾದ್. ಸೋಲುವುದಿಲ್ಲ, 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 ಸೋಲುವುದಿಲ್ಲ. ಸಿಐಟಿಯು ಜಿಂದಾಬಾದ್. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. 81 ಕಾರ್ಮಿಕರ ಭವಿಷ್ಯ ಕಾಪಾಡಲೇಬೇಕು. 81 ಕಾರ್ಮಿಕರ ಭವಿಷ್ಯ ಕಾಪಾಡಲೇಬೇಕು. 81 ಕಾರ್ಮಿಕರನ್ನು ಬೀದಿ ಪಾಲು ಮಾಡಲಿಕ್ಕೆ ಹೊರಟಿರುವ ಮ್ಯಾನೇಜ್ಮೆಂಟ್ಗೆ ಧಿಕ್ಕಾರ. ಸಿಐಟಿಯು ಜಿಂದಾಬಾದ್. ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಈ ಕೂಡಲೇ ಮಧ್ಯಪ್ರವೇಶ ಮಾಡಲೇಬೇಕು. ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಈ ಕೂಡಲೇ ಮಧ್ಯಪ್ರವೇಶ ಮಾಡಲೇಬೇಕು. ಕಾರ್ಮಿಕರ ಜೊತೆ ಮಾತುಕತೆ ಬರಲೇಬೇಕು. ಸೋಲುವುದಿಲ್ಲ, ಸೋಲುವುದಿಲ್ಲ. ಸಿಐಟಿಯು ಜಿಂದಾಬಾದ್.
ಇದೆಯೋ ಇದನ್ನ ಮುಂದುವರ್ಸೋಣ. ನಮ್ಮ ಅಕ್ಕಪಕ್ಕದಲ್ಲಿರುವಂತಹ ಕಾರ್ಮಿಕ ಸಂಘಗಳ ಒಂದು ಬೆಂಬಲ ತಗೊಂಡು ನಮ್ಮ ಜಿಲ್ಲೆನಲ್ಲಿ ಏನು ಕಾರ್ಮಿಕರ ಶೋಷಣೆ ಆಗ್ತಾ ಇದೆ, ಮಾಲೀಕರು ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಸುಲಿಗೆ ಮಾಡ್ತಾ ಇದ್ದಾರೆ, ಅದು ಹೋಗ್ಬೇಕು ಅಂತಂದ್ರೆ ಇವತ್ತು ದುಡಿಯುವಂತ ಜನರು, ರೈತರು, ಕಾರ್ಮಿಕರು, ದಲಿತರು, ಬೇರೆ ಬೇರೆ ಸಂಘದ ಅಂಗನವಾಡಿ ನೌಕರರು, ಬೇರೆ ಬೇರೆ ಸಂಘದ ಮುಖಂಡರುಗಳೆಲ್ಲ ಒಟ್ಟಾಗಿ ಇವತ್ತು ನಮ್ಮ ಐಕ್ಯತೆಯಿಂದ ನಾವು ಒಂದು ಹೋರಾಟವನ್ನ ನಡೆಸಬೇಕಾಗಿದೆ ಬಂಧುಗಳೇ. ಇವತ್ತು ನಾವೇನ್ ಹೇಳ್ತೀವಿ, ಕೆಂಬಾವುಟದವರು ಇವತ್ತು ಶ್ರಮಜೀವಿಗಳು ಏನು ದುಡಿದು ಸಂಪಾದನೆ ಮಾಡ್ತಾರೆ, ಉತ್ಪಾದನೆ ಮಾಡ್ತಾರೆ, ಆ ಉತ್ಪಾದನೆ ಯಾವಾಗಲೂ ಮಾಲೀಕರ ಕೈನಲ್ಲಿ ಇರಬಾರ್ದು, ಸರ್ಕಾರದ ಕೈನಲ್ಲಿ ಇರಬೇಕು ಅಂತ ನಾವು ಹೇಳೋದು, ನಮ್ಮ ಪಾರ್ಟಿ, ನಮ್ಮ ಸಂಘ ಹೇಳೋದು. ಹೇಗೆ ಅಂದ್ರೆ, ಈಗ ಒಂದು ಮೊಬೈಲ್ನ ತಯಾರು ಮಾಡೋರು ಯಾರು? ನಾವು ಕಾರ್ಮಿಕರು. ಫ್ಯಾಕ್ಟ್ರಿಗಳಲ್ಲಿ, ಇನ್ನೊಂದರಲ್ಲಿ, ಮತ್ತೊಂದರಲ್ಲಿ ನಾವು ತಯಾರು ಮಾಡೋದು ನಾವು ಇದಕ್ಕೆ, ಆಯ್ತಲ್ಲ? ಅದು ಎಲ್ಲದಕ್ಕೂ ಪ್ರತಿಯೊಂದೂ ಅದಕ್ಕೆ ಬೇಕಾದ ಎಲ್ಲಾ ಜೀವವನ್ನು ತುಂಬೋರು ನಾವು ಅಲ್ವರಾ? ಇದರ ಬೆಲೆನ ನಿಗದಿ ಮಾಡೋದು ಯಾರು? ಮಾಲೀಕ ಮಾಡ್ತಾನೆ ನಿಗದಿ, ಸರ್ಕಾರ ಮಾಡಲ್ಲ ಅಲ್ವರಾ? ಇವತ್ತು ನಿಮ್ಗೆ ಅಂಗಡಿಗಳ ಮುಂದೆ ಒಂದು ತಗೊಂಡ್ರೆ ಎರಡು ಫ್ರೀ ಅಂತ ಹಾಕಿರ್ತಾರೆ. ಹೆಂಗ್ ಬಂತು ಎರಡು ಫ್ರೀ? ಹಾಗಿದ್ರೆ ಬೆಲೆನಲ್ಲಿ ಇವರು ಮೋಸ ಮಾಡ್ತಾ ಇದ್ದಾರೆ ಅಂತ ಅರ್ಥ ಅಲ್ವಾ? ದುಡ್ದ ಕಾರ್ಮಿಕನಿಗೆ ಅದ್ರ ಫಲ ಸಿಗ್ತಾ ಇದೆಯಾ? ಮಾಲೀಕನಿಗೆ ಹೋಗ್ತಾ ಇದೆ. ಆದ್ರಿಂದ ಇವತ್ತು ನಮ್ಮ ದೇಶದ ಟಾಟಾ, ಬಿರ್ಲಾ, ಸಿಂಗಾನಿಯಾ, ಇವತ್ತು ಇರುವಂತ ಅದಾನಿ, ಅಂಬಾನಿ ಅವರ ಆಸ್ತಿ ಎಷ್ಟಿತ್ತು ಮೊದಲು? 100 ಕೋಟಿ ಲೆಕ್ಕದಲ್ಲಿತ್ತು. ಇವತ್ತು ಅಂಬಾನಿಯ ಆಸ್ತಿ ಎಷ್ಟಿದೆ? 9 ಲಕ್ಷ, 13 ಲಕ್ಷ ಕೋಟಿ ಅಂಬಾನಿ ಆಸ್ತಿ. ಇವತ್ತು ಪ್ರಪಂಚದ ಶ್ರೀಮಂತರಲ್ಲಿ ಮೂರನೇವನೋ ನಾಲ್ಕನೇವನೋ ಬರ್ತಾನೆ ಅಂಬಾನಿ ಅದಾನಿ ಅಲ್ವಾ? ಇವತ್ತು ನಮ್ಮ ಸರ್ಕಾರಗಳು ಅಂತ ಮಾಲೀಕರಿಗೆ, ಅಂತ ಶ್ರೀಮಂತರಿಗೆ ಏನ್ ಮಾಡ್ತಾ ಇದೆ? ಇವತ್ತು ನಾವು ಸಂಬಳ ಕೇಳಿದ್ರೆ ನಮ್ಗೆ ಸಂಬಳ ಇಲ್ಲ ಅಂತಾರೆ, ಏನೇ ಸೌಲಭ್ಯ ಕೇಳಿದ್ರೆ ನಮ್ಗೆ ಇಲ್ಲ ಅಂತಾರೆ. ಇವತ್ತು ಶ್ರೀಮಂತರು ಸಾಲ ಮಾಡಿದ್ದಾರೆ, ಬ್ಯಾಂಕ್ಗಳಲ್ಲಿ ಸಾಲ ಮಾಡಿದ್ದಾರೆ, ಹೌದಲ್ಲ? ಸಾಲ ಮಾಡಿ ತಾನೇ ಅವರು ಬಂಡವಾಳ ಹಾಕಿ ಇವತ್ತು ಬಂಡವಾಳ ತಗೊಳ್ತಾ ಇರೋದು, ಲಾಭ ಮಾಡ್ತಾ ಇರೋದು. ಆದ್ರಿಂದ ಇವತ್ತು ಅವರ ಒತ್ತಾಯಕ್ಕೆ ಮಣಿದು ಆ ಕಾನೂನನ್ನು ವಾಪಸ್ ತಗೊಳ್ಳಬೇಕಾಗಿ ಬಂತು. ಮಂಡಿ ಊರಿ ಅವ್ರಿಗೆ ನಮಸ್ಕಾರ ಮಾಡೋ ಸ್ಥಿತಿ ಬಂತು ಮೋದಿ ಅವ್ರಿಗೆ. ಅದೇ ಪರಿಸ್ಥಿತಿ ಇವತ್ತು ನಮ್ಮ ಕಾರ್ಮಿಕ ವರ್ಗ ಇವತ್ತು ಒಗ್ಗಟ್ಟಾಗಿ ಮೊನ್ನೆ ತಾನೇ ಒಂದು ಸ್ಟ್ರೈಕ್ ಮಾಡಿದ್ವಿ ನಾವು, ಈ ಕಾನೂನನ್ನೆಲ್ಲ ವಾಪಸ್ ತಗೊಳ್ಳಿ ಅಂತ. 25 ಕೋಟಿ ಜನ ಕಾರ್ಮಿಕರು, ನಮ್ಮ ದೇಶದ 25 ಕೋಟಿ ಜನ ಆ ಹೋರಾಟದಲ್ಲಿ, ಮುಷ್ಕರದಲ್ಲಿ ಭಾಗವಹಿಸಿದ್ರು. ಅದಕ್ಕೆ ಇವತ್ತು ಸರ್ಕಾರ ಹಿಂದೆ ಮುಂದೆ ನೋಡ್ತಾ ಇದೆ. ಈ ಕಾನೂನಿನ ನಾವು ಜಾರಿ ಮಾಡಿದ್ರೆ, ಕಾರ್ಮಿಕ ವಿರೋಧಿ ಕಾನೂನನ್ನ ನಾವು ಜಾರಿ ಮಾಡಿದ್ರೆ ನಮ್ಮ ಸರ್ಕಾರ ಉಳಿಯಲ್ಲ ಅಂತ ಇವತ್ತು ಸರ್ಕಾರ ಮೋದಿ ಅವ್ರಿಗೆ ಗೊತ್ತಾಗಿದೆ. ಗೊತ್ತಾಗಿದೆ ಇಲ್ವಾ ಹೇಳಿ? 25 ಕೋಟಿ ಜನ ಕಾರ್ಮಿಕರು ಮೊನ್ನೆ ನಾವು ಸ್ಟ್ರೈಕ್ ಮಾಡಿದ್ವಿ ಆಲ್ ಇಂಡಿಯಾ ಲೆವೆಲ್ನಲ್ಲಿ. ಎಲ್ಲ ಕಾರ್ಮಿಕರು, ಎಲ್ಲ ಸಂಘಗಳು, ಬಿಜೆಪಿ ಸಂಘ ಒಂದು ಬಿಟ್ಟು, ಅವರು ಇರುವಂತ BMS ಸಂಘ ಒಂದಿದೆ, ಅದನ್ನು ಬಿಟ್ಟು ಉಳಿದ ಎಲ್ಲಾ ಸಂಘಗಳು ಒಂದಾಗಿ ಇವತ್ತು ದೇಶದಲ್ಲಿ ಮುಷ್ಕರ ಮಾಡಿ ಮೋದಿ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕಾನೂನನ್ನ ಬದಲಾಯಿಸಿದ್ರೆ, ನಾವು ತಿನ್ನೋ ಅನ್ನನ ನೀವು ಕಿತ್ಕೊಂಡ್ರೆ, ನಮ್ಮ ಕೂಲಿಯನ್ನ ನೀವು ಕಿತ್ಕೊಂಡ್ರೆ ನಿಮ್ಮ ಸರ್ಕಾರ ಉಳಿಯೋದಿಲ್ಲ ಅಂತೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಕಾರ್ಮಿಕರು. ಆದ್ರಿಂದ ಇವತ್ತು ನಮ್ಮ ಬೆಂಗಳೂರಿನಲ್ಲಿ 88 ದಿನ, 88 ದಿನ ಪಬ್ಲಿಕ್ ಸೆಕ್ಟರ್ ಕಾರ್ಮಿಕರು ಹೋರಾಟ ಮಾಡಿದ್ರು. HAL ಕಾರ್ಮಿಕರು ಕೇಳಿದ್ರಲ್ಲ, HMT, HAL public ಸೆಕ್ಟರ್ನ ಕಾರ್ಮಿಕರು 88 ದಿನ ಹೋರಾಟ ಮಾಡಿದ್ರು. ಮೈಕೋ ಕಾರ್ಮಿಕರು ಐತಿಹಾಸಿಕ ಹೋರಾಟ ಮಾಡಿದ್ರು. ಇವತ್ತು ನಮ್ಮ ಸಂಘ ಇತ್ತು ಮೈಕೋದಲ್ಲಿ. ಎಲ್ಲೆಲ್ಲಿ ಕಾರ್ಮಿಕರು ಒಗ್ಗಟ್ಟಾಗಿದ್ದಾರೋ ಬೆಂಗಳೂರಿನಲ್ಲಿ ಇವತ್ತು ಒಂದು ಸ್ಟ್ರೈಕ್ ಮಾಡಿದಂತ ಸಂಘ ನಮ್ದು. ಟೆಕ್ಸ್ಟೈಲ್ ಮಿಲ್ಲು ಇತ್ತು ಬೆಂಗಳೂರಿನಲ್ಲಿ, ಇವತ್ತಿದೆಯಾ? ಎಲ್ಲ ಹೋಗಿದಾವೆ, ಮುಚ್ಚೋಗಿದಾವೆ, ಎಲ್ಲ ಮಾಲ್ಗಳು ಎದ್ಬಿಟ್ಟಿದೆ. ಮಂತ್ರಿ ಮಾಲ್ ಅಂತ ಹೆಸರು ಕೇಳಿದ್ರಲ್ಲ ಬೆಂಗಳೂರು, 10 ಮಾಲ್ಗಳಿದಾವೆ ಅಲ್ಲಿ. ಆ ಜಾಗದಲ್ಲಿ ನಮ್ಮ 2000 ಜನ ದುಡಿತಾ ಇದ್ದಂತ ಕಾರ್ಮಿಕರು ದುಡಿತಾ ಇದ್ದಂತ ರಾಜಾ ಮಿಲ್ಲು ಇವತ್ತು ದೊಡ್ಡ ಮಾಲ್ ಬಂದ್ಬಿಟ್ಟಿದೆ. ಅಲ್ಲಿ ಮಂತ್ರಿ ಮಾಲ್ ಬಂದಿದೆ. ಅವರ ಅನ್ನಕ್ಕೆ ಇವತ್ತು ಸಂಚಿಕ ಮಾಡಿ ಅವ್ರನ್ನೆಲ್ಲ ಆಚೆ ಹಾಕಿ ಫ್ಯಾಕ್ಟ್ರಿಯಿಂದ ಇವತ್ತು ಅಲ್ಲಿ ಮಾಲ್ಗಳು ಬಂದಿದೆ. ಮಿನರ್ವಾ ಮಿಲ್ಲು ಅಂತ ಕೇಳಿದಿರಲ್ವಾ? ಸುಜಾತ ಥಿಯೇಟರ್ ಎದುರುಗಡೆ ಇದ್ದಂತ ಮಿನರ್ವಾ ಮಿಲ್ಲು, ಅಲ್ಲೂ ಕೂಡ ಮಾಲ್ ಬಂದ್ಬಿಟ್ಟಿದೆ. ಲಲ್ಲು ಮಾಲು, ಲುಲ್ಲು ಮಾಲು, ಅಲ್ಲೂ ಕೂಡ ಮಾಲ್ ಬಂದ್ಬಿಟ್ಟಿದೆ. ರಾಮ್ಕುಮಾರ ಮಿಲ್ ಅಂತ ಹೇಳಿ ಕೇಳಿದಿರಲ್ಲ, ಬಿನ್ನಿ ಮಿಲ್ ಅಂತ ಕೇಳಿದಿರಲ್ಲ, ಇವತ್ತು ಒಂದು ಮಿಲ್ಲು ಕೂಡ ಬೆಂಗಳೂರಿನಲ್ಲಿ ಇಲ್ಲ. ಅಲ್ಲಿದ್ದಂತ ಕಾರ್ಮಿಕರು ಇವತ್ತು ಏನ್ ಮಾಡ್ತಾ ಇದ್ದಾರೆ? ATM ನಲ್ಲಿ.